ಪ್ರವಾಹ ಸಂದರ್ಭದಲ್ಲಿ ಆಪತ್ತು ಸಂಭವಿಸಿದಾಗ ಪಾರಾಗುವ ವಿಧಾನ ಕುರಿತು ನಿನ್ನೆ ಗದಗ ನಗರದ ಭೀಷ್ಮ ಕೆರೆ ಆವರಣದಲ್ಲಿ ಅಣುಕು ಪ್ರದರ್ಶನ ನಡೆಯಿತು. ಜಿಲ್ಲಾಡಳಿತ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡ, ರಾಜ್ಯ ವಿಪತ್ತು ನಿರ್ವಹಣಾ ತಂಡ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಅಣುಕು ಪ್ರದರ್ಶನ ನಡೆಸಿದರು. ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿ ಮಾಹಿತಿ ಪಡೆದುಕೊಂಡರು.
ತುಂಗಭದ್ರಾ ನದಿಗೆ ಫ್ಲಡ್ ಬಂದಾಗ ಯಾವ ರೀತಿ ಸಾರ್ವಜನಿಕ ರಕ್ಷಣೆ ಮಾಡಬೇಕು, ಅದರಿಂದ ಜಿಲ್ಲಾಡಳಿತ, NDRF, ಅಗ್ನಿಶಾಮಕ ಸೇವೆ ಮತ್ತು SDRF, State Disaster Relief Force, ಆಮೇಲೆ ಎಲ್ಲರೂ ಸೇರಿ ಒಂದು ಡೆಮೋ ಮಾಡ್ತಾಯಿದ್ದೀವಿ. ಸಾರ್ವಜನಿಕರು.
ಬಳಿಕ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ VS ಟಕ್ಕೇಕರ, ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಆಪತ್ತು ಸಂಭವಿಸಿದಾಗ ಜನರ ರಕ್ಷಣೆಗೆ ಸಹಕಾರ ಸಕಲ ರೀತಿ ಸಜ್ಜಾಗಿದೆ. ಸಾರ್ವಜನಿಕರು ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾವುದೇ ರೀತಿ ಭಯಪಡದೆ ಸಹಾಯವಾಣಿಗೆ ಕರೆ ಮಾಡಿ ನೆರವು ಪಡೆದುಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು.
एरियाज में आते यहाँ पे
NDRF ಮುಖ್ಯಸ್ಥ ಗೋಪಾಲಕೃಷ್ಣ, ಪ್ರವಾಹ ಸಂದರ್ಭದಲ್ಲಿ ಉಂಟಾಗಬಹುದಾದ ಅನಾಹುತಗಳಿಂದ ಜನರನ್ನು ರಕ್ಷಿಸಲು ತಮ್ಮ ತಂಡ ಸದಾ ಸನ್ನದ್ಧವಾಗಿರುತ್ತದೆ ಎಂದು ತಿಳಿಸಿದರು.
ताकि के वहाँ पे पब्लिक को सबसे ज़्यादा बचा सकते और नुकसान सबसे कम से कम कम हो, ताकि के सबसे अच्छा रहेगा जो जनता के लिए। इसका रिगार्डिंग एक मॉक एक्सरसाइज कंडक्ट किया।